ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲಾಗದ ದಿನ ಈ ದಿನವಾಗಿತ್ತು. ಪ್ರತಿ ಬಾರಿ ನಮ್ಮ ಚರಿತ್ರೆಯ ಧಾರ್ಮಿಕತೆಗೆ ಕಪ್ಪು ಮಚ್ಚೆ ತರುವವರ ಮಧ್ಯೆ ಸ್ವಚ್ಛತೆಗೆ ಕೈಜೋಡಿಸುವ ಭಕ್ತರು ಇದ್ದಾರೆ ಎಂದು ತಿಳಿದು ನನ್ನ ಮನಸ್ಸು ಸಮಾಧಾನವಾಗಿತ್ತು. ಹೊತ್ತು ಹೊತ್ತಿಗೆ ಮರೆಯಾಗುತ್ತಿದ್ದ ಶಿವನ ಗುಡಿಯೊಳಗೆ ಇಂದು ಮತ್ತೆ ಹೂವಿನ ಸುಗಂಧ, ದೀಪದ ಪ್ರಕಾಶ, ಭಕ್ತಿಯ ಶಬ್ದಕ್ಕೆ ಕಾರಣ ನಾ ವಿಡಿಯೋ ಮೂಲಕ ಕೊಟ್ಟ ಕಿರು ಸ್ವಚ್ಛತೆಯ ಕರೆ ಇದಕ್ಕೆಲ್ಲ ಮೂಲ ಎಂದು ತಿಳಿದು ಆನಂದ ಬಾಷ್ಪ ಕಣ್ಣಂಚಿನಲ್ಲಿ ತುಂಬಿತ್ತು. ಇದು ಸ್ವಚ್ಛತಾ ಕಾರ್ಯವಲ್ಲ, ಇದು ಶಿವ ಸೇವಾ ಯಜ್ಞ. ಮಣ್ಣಿನೊಳಗೆ ಮರೆತು ಹೋದ ಇತಿಹಾಸವನ್ನು ಜೀವಂತಗೊಳಿಸುವ ಯಜ್ಞ ಎಂದು ತಿಳಿದು ಮುಂದೆ ನಡೆದ ನನಗೆ ಮೊದಲ ಯಶಸ್ಸು ಸಿಕ್ಕಂತಾಯಿತು. ಇತಿಹಾಸದ ಜ್ಞಾಪಕ, ಧರ್ಮದ ಘನತೆ, ಸನಾತನ ನಂಬಿಕೆಗೆ ಪೂರ್ವ ಜನ್ಮ ಕೊಟ್ಟವೆಂದು ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ವಯಸ್ಸಿನ ವಯೋಮಿತಿ ಇಲ್ಲದೆ, ಲಿಂಗ ಭೇದ ಭಾವವಿಲ್ಲದೆ ನೂರಾರು ಮೈಲಿ ಪ್ರಯಾಣಿಸಿ ನಿಸ್ವಾರ್ಥವಾಗಿ ಬಂದು ಶ್ರಮ ವಹಿಸಿ ಕಸವನ್ನು ಎತ್ತಿ, ಮುಳ್ಳುಗಳನ್ನು ಕಿತ್ತಿ, ಕಲ್ಲುಗಳನ್ನು ಉರುಳಿಸಿ, ತಮ್ಮ ಮನದಲ್ಲಿ ಮನೆಗಳೆಂದೇ ಭಾವಿಸಿ ಸುಮಾರು 4-5 ಗಂಟೆಗಳ ಕಾಲ ಕೂಡದೆ ಶ್ರಮಿಸಿ, ಸಹಕರಿಸಿ, ಶ್ರದ್ಧೆಯಿಂದ ಶುದ್ಧೀಕರಣಕ್ಕೆ ಕೈ ಜೋಡಿಸಿದ, ಇಲ್ಲಿಗೆ ಆಗಮಿಸಿದ ನನ್ನೆಲ್ಲ ಅನುಚರರಿಗೆ ಶಿರಬಾಗಿ ಅಭಿವಾದಗಳು ಹೇಳೋದಕ್ಕೆ ಪ್ರೇರಣೆಯಾಗಿತ್ತು. ಇದು ನಾವು ತೋರಿರುವ ಪ್ರಯತ್ನ ಅನ್ನುವುದಕ್ಕಿಂತ ಆ ಶಿವನ ಕರುಣೆಯಿಂದ ನಾವು ಪಡೆದ ಸೇವೆಯ ಅವಕಾಶ ಎಂದರಿಯಬಹುದು. ಇಲ್ಲಿ ಹೆಜ್ಜೆ ಇಟ್ಟ ಪ್ರತಿಯೊಬ್ಬ ಧಾರ್ಮಿಕನು ಪಾಳು ಬಿದ್ದ ಪುರಾತನ ಸಮಾಜದ ಸಂಸ್ಕೃತಿಯ ರಕ್ಷಕ ಎನ್ನಬಹುದು. ಸ್ವಚ್ಛತೆ ಮುಗಿಸಿ ಗುಡಿಯೊಳಗೆ ಪ್ರವೇಶಿಸಿ ಶಿವನಿಗೆ ಹಾಲಾಭಿಷೇಕ, ಹೂವಿನ ಅಲಂಕಾರ, ಧೂಪದ ವಾಸನೆ, ಮಂತ್ರಗಳ ಜಪ, ಬಂದವರ ಶ್ರದ್ಧೆಯ ಮಧ್ಯದಲ್ಲಿ ದೀಪ ಹಚ್ಚಿದಾಗ ಲಿಂಗದಲ್ಲಿ ನಗು ಮೂಡಿತ್ತು. ಶಿವನ ಸಾನ್ನಿಧ್ಯದಲ್ಲಿ ಧರ್ಮ ಮತ್ತೆ ಪುನರ್ ಆರಂಭವಾಯಿತೆಂದು ನಿಲುವಂಚಿನಲ್ಲಿ ರೋಮಾಂಚನವಾಗಿತ್ತು. ಇಂದು ನಾವೆಲ್ಲರೂ ಕೈಜೋಡಿಸಿ ಉಳಿಸಿದ್ದು ಕೇವಲ ದೇವಸ್ಥಾನವನ್ನಲ್ಲ, ನಮ್ಮ ಸನಾತನದ ಉಸಿರನ್ನು, ಸಂಸ್ಕೃತಿಯ ನಗುವನ್ನು, ಪೂರ್ವಿಕರ ಶ್ರಮವನ್ನು. ಇನ್ಮುಂದೆ ಆದರೂ ಇಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ಪ್ರತಿದಿನ ಕೈಮುಗಿದು ಕಾಪಾಡ.